sankranti ಹಬ್ಬದ ಶುಭಾಶಯಗಳು. ನಾಡಿನ ಹಬ್ಬ sankranti ಹಬ್ಬದ ಹಳ್ಳಿಕಾರ್ ದೇ ಹಸುಗಳ್ನೆಲ್ಲ ಇದು ಮಾಡಿ ಪೂಜೆಗಳು ಮಾಡಿ ನಾಡ ದೇವತೆ ಅಂತ ಹೇಳ್ಬಿಟ್ಟು ಪೂಜಿಸ್ತಾರೆ. sankranti ಹಬ್ಬ ಭಾಳ ಅದ್ಧೂರಿಯಾಗಿ ನಡೀತೈತೆ. ಆದ್ದರಿಂದ ಎಲ್ಲ sankranti ಹಬ್ಬದ ಶುಭಾಶಯಗಳು. ನಮ್ಮ ಯಶವಂತಪುರ ಕ್ಷೇತ್ರದ ಜನಪ್ರಿಯ ನಾಯಕರಾದ ದೇವರ ಟಿ ಎನ್ ಜವರೇಗೌಡರ ಅವರು ಆಶೀರ್ವಾದದಿಂದ ಎಲ್ಲರೂ sankranti ಹಬ್ಬದ ಆರ್ಥಿಕ ಶುಭಾಶಯಗಳು.
ಸರ್, ಇವಾಗ ಕಿಚ್ಚಾಯಿಸ್ತಾರೆ, ಅದೆಲ್ಲ ಮಾಡ್ತಾರಲ್ಲ ಸರ್, ತಾವು ಯಾವ ರೀತಿ ಒಂದು ಸೆಲೆಬ್ರೇಷನ್ ಮಾಡ್ತಾ ಇದ್ದೀರಾ ಸರ್?
ತಾವು ಬಾಲ್ಯದಲ್ಲಿ ಹೆಂಗೆ ಯಾವ ರೀತಿ ಸಿಟಿ ಬೆಳೆದಂಗೆ ಬೆಳೆದಂಗೆ ಸಿಟಿ ಆಗಿದೆ.
ಹಾಂ,
ಇಲ್ಲಿ ನಮ್ಮ ನಮ್ಮ ಸೊನ್ನೆಹಳ್ಳಿಲಿ ನಮ್ಮವೇ ಹಸುಗಳವೆ. ನಮ್ಮೂರಲ್ಲಿ ಕಾಟಂರಾಯ ಅಂತ ಮಾಡಿ ಆ ಹಬ್ಬದ ದಿನ ಹಸುಗಳಿಗೆಲ್ಲ ಪೂಜೆ ಮಾಡಿ ಅಲ್ಲಿ ದೇವಸ್ಥಾನ ಹೋಗಿ ಕರ್ಕೊಂಡೋಗಿ ಹಸುಗಳನ್ನೆಲ್ಲ ಬೆಂಕಿ ಹಾಕಿ ಎಗರಿಸ್ತೀವಿ, ಹ್ಞೂ ಕಿಚ್ಚಾಯಿಸ್ತೀವಿ.
ಕಿಚ್ಚಾಯಿಸ್ತೀರ
ಹ್ಞೂ ಹ್ಞೂ
ಕಬ್ಬು ಮತ್ತು ಗೆಣಸು ಅದೆಲ್ಲ ಯಾವ ರೀತಿ?
ಕಬ್ಬು ಗೆಣಸು ಎಲ್ಲ ಎಲ್ಲರಿಗೂ ಎಲ್ಲರಿಗೂ ಹಬ್ಬ ಇದ್ದಂಗೆ ಇದು.
ಸರ್,
ಎಲ್ಲರ ಮನೇಲಿ ಅವ್ರವ್ರು ಇದು ಮಾಡ್ಕೊತಾರೆ. ನಮ್ಮೂರು ನಾಡ ದೇವತೆ ಎಲ್ಲ ಪೂಜೆ ಮಾಡಿ ಆ ಹಬ್ಬದ ದಿನ ಆ ಹಸುಗಳನ್ನೆಲ್ಲ ಚಲಾಯಿಸ್ತೀವಿ, ಕಿಚ್ಚಾಯಿಸ್ತೀವಿ.
ಸರ್? ಎಸ್ಪೆಷಲಿ ಇಪ್ಪತ್ತೆರಡನೇ ತಾರೀಕು ಕುಮಾರಣ್ಣವ್ರು ಕೂಡ ಕರೆ ಕೊಟ್ಟಿದ್ದಾರಲ್ಲ, ರಾಮ ಮಂದಿರಕ್ಕೆ ದೀಪ ಹಚ್ಚಿ ಅಂತ ಹೇಳಿ.
ಅದೇ.
ಹಾಂ,
ಸೊ ಏನ್ ಹೇಳಕ್ ಬಯಸ್ತೀರಿ ಸರ್? ಇಪ್ಪತ್ತೆರಡು ಒಂದು ಅಯೋಧ್ಯೆ ರಾಮ ಮಂದಿರ ಸುಮಾರು ವರ್ಷಗಳ ಕನಸು ಇವತ್ತು.
ಹೌದು, ಕನಸೋದು. ಎಲ್ಲರೂ ಅವ್ರವ್ರ ಮನೆಗಳಲ್ಲಿ ಇದು ಮಾಡಿ ಅವು ಏರಿಯಾದಲ್ಲಿ ರಾಮ ಮಂದಿರದ ನಾವು ಇಲ್ಲಿ ಪೂಜೆ ಇಟ್ಕೊಂಡಿದ್ದೀವಿ. ಅವತ್ತು ಇಪ್ಪತ್ತೆರಡನೇ ತಾರೀಕು ನಮ್ಮ ಹನುಮಂತೇಗೌಡರ ಮನೆ ತ ನಮ್ಮ ಕೈಲಾದ ಅನುದಾನ ಮಾಡಿ ರಾಮ ಮಂದಿರದ್ದು ಇಲ್ಲಿಂದನೇ ಆಶೀರ್ವಾದ ತಾತಿ ರಾಮಂದು.
ಸೊ ಎಲ್ಲರೂ ತಮ್ಮ ಮನೇಲಿ ಅವತ್ತೊಂದು ದೀಪ ಇಪ್ಪತ್ತೆರಡನೇ ತಾರೀಕು ಒಂದು ದೀಪ ಹಚ್ಚಿ ಅಂತ ಒಂದು ಕರೆ ಕೊಡ್ತಾರೆ.
ಎಲ್ಲ ಎಲ್ಲ ಅವ್ರವ್ರ ಮನೆಗಳಲ್ಲಿ ದೀಪ ಹಚ್ಚಿ ಹಚ್ತಾರೆ ಅವತ್ತು ರಾಮ ಮಂದಿರದ ಇದರಿಂದ. ನಾ ಒಂಥರ ನಾಡಿನ ಹಬ್ಬ ಇದ್ದಂಗೆ ಅವತ್ತು ಇಪ್ಪತ್ತೆರಡನೇ ತಾರೀಕು ನಾಡ ಹಬ್ಬ ಇದ್ದಂಗೆ ರಾಮ ಮಂದಿರ ಎಲ್ಲರ ಮನೆಗಳು ಕರೆ ಕೊಟ್ಟವ್ರೆ. ಐದು ಐದು ದೀಪ ಹಚ್ಚಿ ಎಲ್ಲರ ಮನೆಗಳಲ್ಲಿ ದೀಪ ಹಚ್ಚಿ ಎಲ್ಲ ಹಬ್ಬದ ಥರ ಆಚರಣೆ ಮಾಡಿ.